ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಎ rashi Rahasya. ಇಂದು ನಮ್ಮ ಗಮನದಲ್ಲಿ ಇದೆ ಕನ್ಯಾ ರಾಶಿ ಎರಡು ಸಾವಿರ ಇಪ್ಪತ್ತಾರು. ಕನ್ಯಾ ರಾಶಿಯವರು ವಿಜ್ಞಾನಿಕ ಚಿಂತಕರು, ವಿಶ್ಲೇಷಕರು, ಸವಿಸ್ತಾರ ಗಮನಿಸುವವರು. ನಿಮ್ಮ ಮನಸ್ಸು ಒಬ್ಬ ಗವೇಷಕ. ಈ ವರ್ಷ ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಆಸೆ, ಶ್ರಮ ಮತ್ತು ಸುಲಭವಲ್ಲದ ಸಾಧನೆಗಳನ್ನು ತರಲಿದೆ. ಧೈರ್ಯ ಮತ್ತು ನಿಯಮ ನಿಮ್ಮ ಹತ್ತಿರದ ಸಂಗಾತಿಗಳು. ಪ್ರತಿಯೊಂದು ತಿಂಗಳು ನಿಮಗೆ ಹೊಸ ಪಾಠಗಳನ್ನು, ಹೊಸ ಅವಕಾಶಗಳನ್ನು ಕೊಟ್ಟೊಮ್ಮೆ ನಿಮ್ಮ ಕರ್ಮದ ಫಲವೂ ಬರುತ್ತದೆ. ಇನ್ನು ಪ್ರತಿ ತಿಂಗಳ ವಿವರಕ್ಕೆ ಹೋಗೋಣ. ಮನಸ್ಸು ಮುಕ್ತವಾಗಿರಲಿ, ನಿಧಾನವಾಗಿ, ಗಾಢವಾಗಿ ಕೇಳಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದ ಎಲ್ಲಾ ಘಟನೆಗಳ ಹಿಂದಿನ ನಿಜವಾದ ರಹಸ್ಯ ಗ್ರಹಗಳ ಚಲನೆಗಳಲ್ಲಿ ಇದೆ. ಪ್ರತಿಯೊಂದು ಗ್ರಹವು ನಿಮ್ಮ ಮನಸ್ಸು, ದೇಹ, ಕಾರ್ಯ ಮತ್ತು ಭಾವನೆಗಳ ಮೇಲೆ ವಿಶಿಷ್ಟ ಪ್ರಭಾವ ಬೀರುತ್ತದೆ. ಕನ್ಯಾ ರಾಶಿಯವರು ಬುಧನಿಂದ ಆಳಲ್ಪಡುವವರು, ಅಂದರೆ ಬುದ್ಧಿಶಕ್ತಿ, ವಿಶ್ಲೇಷಣೆ ಮತ್ತು ಸಂವಹನ ನಿಮ್ಮ ಶಕ್ತಿ. ಆದರೆ ಈ ವರ್ಷ ಉಳಿದ ಗ್ರಹಗಳ ಚಲನೆಗಳು ಈ ಬುದ್ಧಿಯನ್ನು ಹೇಗೆ ಬಳಸಬೇಕೆಂಬ ಪಾಠ ಕಲಿಸುತ್ತವೆ. ಸೂರ್ಯ ಆತ್ಮಶಕ್ತಿ, ಗೌರವ ಮತ್ತು ನಾಯಕತ್ವದ ಗ್ರಹ. ಎರಡು ಸಾವಿರ ಇಪ್ಪತ್ತಾರರ ಮೊದಲ ತ್ರೈಮಾಸಿಕದಲ್ಲಿ ಸೂರ್ಯನು ನಿಮ್ಮ ನಾಲ್ಕನೇ ಮತ್ತು ಐದನೇ ಭಾವಗಳಲ್ಲಿ ಸಂಚಾರ ಮಾಡುತ್ತಾನೆ. ಇದರ ಪರಿಣಾಮವಾಗಿ ನೀವು ನಿಮ್ಮ ಆತ್ಮವಿಶ್ವಾಸ ಮತ್ತು ಗೌರವವನ್ನು ಪುನರುಜ್ಜೀವನಗೊಳಿಸುತ್ತೀರಿ.